ಕಾಯಿ ಕೊರೆಯುವ ಹುಳುವಿನಿಂದ ನಿಮ್ಮಲ್ಲಿ ಅನೇಕ ರೈತರು ತೊಂದರೆಯನ್ನು ಅನುಭವಿಸಿರ್ತೀರ. ನಾವಿವತ್ತು ಕಾಯಿ ಕೊರೆಯುವ ಹುಳುವಿನ ಜೀವನ ಚಕ್ರ ಹೇಗಿರುತ್ತೆ, ಅದು ಯಾವ ತರಕಾರಿ ಹಾಗೂ ಹಣ್ಣುಗಳಲ್ಲಿ ಜಾಸ್ತಿಯಾಗಿ ಕಾಣಿಸಿಕೊಳ್ಳುತ್ತದೆ, ಅದನ್ನು ನಿಯಂತ್ರಿಸುವ ಮೂರ್ನಾಲ್ಕು ವಿಧಾನಗಳ ಬಗ್ಗೆ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡುವ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ನಾವು ನೋಡುವುದಾದರೆ ಯಾವ ತರಕಾರಿ ಹಾಗೂ ಹಣ್ಣುಗಳಲ್ಲಿ ಇದು ಜಾಸ್ತಿಯಾಗಿ ಕಾಣಿಸಿಕೊಳ್ಳುತ್ತದೆ ಅಂತ ನೋಡುವ. ಇದು ಜಾಸ್ತಿಯಾಗಿ ಬದನೆಕಾಯಿಯಲ್ಲಿ ಕಾಣಿಸಿಕೊಳ್ಳುವಂಥ ಹುಳ. ಬದನೆಕಾಯಿಗೆ ಇದೊಂಥರ ಮಹಾಮಾರಿ ಹುಳ ಅಂತ ಕೂಡ ಹೇಳ್ಬೋದು. ಈ ಹುಳದ ಉಪದ್ರದಿಂದ ಅದೆಷ್ಟೋ ರೈತರು ಬದನೆಕಾಯಿ ಕೃಷಿ ಮಾಡದೇ ಇರುವ ಉದಾಹರಣೆಗಳು ಸಹ ನಮ್ಮ ಕಣ್ಮುಂದೆ ಇದೆ. ಹಾಗೆಯೇ ಇದು ಟೊಮ್ಯಾಟೊ, ಮೆಣಸು, ಬೆಂಡೆಕಾಯಿ, ಕ್ಯಾಬೇಜ್ ತರಕಾರಿಗಳಲ್ಲಿ ಸಹ ಇರುವಂಥ ಬಹುಸಾಮಾನ್ಯ ಹುಳ. ಹಾಗೆಯೇ ನಿಮ್ಮ ಹಣ್ಣುಗಳ ವಿಷಯಕ್ಕೆ ಹೋಗುವುದಾದರೆ ದಾಳಿಂಬೆ, ಪಪಾಯ ಇತ್ಯಾದಿ ಹಣ್ಣುಗಳಲ್ಲಿ ಜಾಸ್ತಿಯಾಗಿ ಇದು ಕಾಣಿಸಿಕೊಳ್ತದೆ. ಇದನ್ನು ಸರಿಯಾಗಿ ನೀವು ನಿಯಂತ್ರಿಸದೇ ಇದ್ದರೆ ಇದು ನಿಮ್ಮ ಎಂಬತ್ತು ಪರ್ಸೆಂಟ್ ಬೆಳೆ ನಾಶ ಮಾಡುವುದಂತೂ ಖಚಿತವಾಗಿರುವ ಮಾಹಿತಿ. ಹಾಗೆಯೇ ಇದು ಅಷ್ಟು ಬೆಳೆಯನ್ನು ನಾಶ ಮಾಡಲು ಮಾಡುವ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಸೊ ಮೊದಲನೇದಾಗಿ ಇದರ ಜೀವನ ಚಕ್ರ ಹೇಗೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳುವುದು ಬಹುಮುಖ್ಯವಾಗಿರ್ತದೆ. ಸ್ನೇಹಿತರೆ, ಇದು ಒಂದು ಚಿಟ್ಟೆ ಅಥವಾ ಪತಂಗ, ಇಂಗ್ಲೀಷಲ್ಲಿ ಮಾತ್ ಅಂತ ಏನು ಹೇಳ್ತಾರೆ, ಅದರಿಂದ ಹುಟ್ಟುವಂಥದ್ದು. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೇ ಚಿಟ್ಟೆ. ನೋಡಲಿಕ್ಕೆ ಸಹ ಚಂದ ಇರ್ತದೆ. ಇದರಿಂದಾನೇ ಕಾಯಿ ಕೊರೆಯುವ ಹುಳ ಹುಟ್ಟುವಂಥದ್ದು. ಹಾಗಾದರೆ ಅದು ಹೇಗೆ ಸಾಧ್ಯ ಅಂತ ನೋಡುವುದಾದರೆ ಈ ಫೋಟೋವನ್ನು ಗಮನಿಸಿ. ನಾನು ಹೇಳಿದ ಹಾಗೆ ಆ ಚಿಟ್ಟೆ ಮಾತ್ ಅನ್ನುವಂಥದ್ದು ನಿಮ್ಮ ತರಕಾರಿ ಅಥವಾ ಹಣ್ಣಿನ ಗಿಡಗಳ ಹೂ ಮತ್ತು ಕಾಯಿಯಾಗುವ ಸಂದರ್ಭದಲ್ಲಿ ಅದಕ್ಕೆ ಆಕರ್ಷಣೆಯಾಗಿ ನಿಮ್ಮ ತರಕಾರಿ ಹಣ್ಣಿನ ಗಿಡಗಳ ಮೇಲೆ ಬಂದು ಕುಳಿತುಕೊಳ್ತದೆ. ನಾನು ಹೇಳಿದಾಗೆ ಆ ಚಿಟ್ಟೆ ಅನ್ನುವಂಥದ್ದು ರಾತ್ರಿ ವೇಳೆಯಲ್ಲಿ ನಿಮ್ಮ ಹಣ್ಣು ಅಥವಾ ತರಕಾರಿ ಗಿಡ ಏನಿದೆ ಅದರಲ್ಲಿ ಅದರ ಮೇಲೆ ಬಂದು ಕೂತ್ಕೊಳ್ತದೆ. ಈ ಚಿಟ್ಟೆ ಕುಳಿತುಕೊಳ್ಳೋದ್ರಿಂದ ನಿಮ್ಮ ಗಿಡಕ್ಕೆ ಏನು ಹಾನಿ ಆಗಲ್ಲ. ಆದರೆ ಅವು ಬಂದು ಕುಳಿತುಕೊಂಡು ಗಂಡು ಗಂಡು ಮತ್ತು ಹೆಣ್ಣಿನ ಸಮ್ಮಿಲನ ಆಗಿ ಸಂತಾನೋತ್ಪತ್ತಿ ಮಾಡ್ತದೆ. ಇಲ್ಲಿಂದನೇ ತೊಂದರೆಗಳು ಹುಟ್ಟಿಕೊಳ್ಳುವಂಥದ್ದು. ಅದು ಹೇಗೆ ಅಂದರೆ, ಇವು ಸಮ್ಮಿಲನ ಆದ ಐದು ದಿನಕ್ಕೆ ನಿಮ್ಮ ತರಕಾರಿ ಗಿಡಗಳ ಎಲೆ, ಹೂವು, ಕಾಂಡಗಳ ಮೇಲೆ ಮೊಟ್ಟೆ ಇಡ್ತದೆ. ಇದು ಒಂದು ಬಾರಿ ಎಷ್ಟು ಮೊಟ್ಟೆ ಇಡ್ತದೆ ಅಂತ ನೋಡುವುದಾದರೆ ಇನ್ನೂರರಿಂದ ಇನ್ನೂರೈವತ್ತು ಮೊಟ್ಟೆ ಇಡುವ ಸಾಮರ್ಥ್ಯವನ್ನು ಈ ನಿಮ್ಮ ಚಿಟ್ಟೆಗಳು ಹೊಂದಿರ್ತವೆ. ಈ ಮೊಟ್ಟೆಗಳು ನಿಮಗೆ ಬರಿಗಣ್ಣಿನಲ್ಲಿ ಕಾಣಿಸುವುದಿಲ್ಲ. ಅದನ್ನು ಅಷ್ಟು ಸೂಕ್ಷ್ಮ ಮೊಟ್ಟೆಗಳಾಗಿರೋದ್ರಿಂದ ಅಷ್ಟು ಸೂಕ್ಷ್ಮವಾಗಿ ಚಿಕ್ಕ ಮೊಟ್ಟೆಗಳಿರುವುದರಿಂದ ನಿಮ್ಮ ಬರೀ ಕಣ್ಣಿನಲ್ಲಿ ಕಾಣಿಸುವುದು ಬಹಳ ಕಷ್ಟ. ಇದು ಮೊಟ್ಟೆ ಇಟ್ಟು ಐದಾರು ದಿನಕ್ಕೆ ಮರಿಯಾಗ್ತದೆ. ಸೊ ಇಲ್ಲಿಂದಾನೇ ನಿಮಗೆ ಕಾಯಿ ಕೊರೆಯುವ ಹುಳ ಎನ್ನುವಂಥದ್ದು ಹುಟ್ಟಿಕೊಳ್ಳುವುದು. ಇವೇ ನಿಮ್ಮ ಕಾಯಿ ಕೊರೆಯುವ ಹುಳಗಳು. ಇವು ಏನು ಮಾಡ್ತವೆ ಅಂದರೆ, ಹುಟ್ಟಿದ ತಕ್ಷಣವೇ ನಿಮ್ಮ ಮಿಡಿಕಾಯಿ ಏನಿರ್ತದೆ, ಈಗಾಗಲೇ ಬಂದಂಥ ಕಾಯಿಗಳಿಗೆ ತಕ್ಷಣವೇ ಹುಟ್ಟಿದ ತಕ್ಷಣವೇ ಹೊಕ್ಕಿ ನಿಮ್ಮ ತರಕಾರಿಯನ್ನು ನಾಶ ಮಾಡ್ತವೆ. ಸೊ ಇದಿಷ್ಟು ಇದರ ಜೀವನ ಚಕ್ರದ ಬಗ್ಗೆ. ಇನ್ನು ಇವುಗಳನ್ನು ನಿಯಂತ್ರಿಸುವ ಮೂರ್ನಾಲ್ಕು ವಿಧಾನಗಳನ್ನು ನಾವು ನೋಡುವ. ಮೊದಲನೇದಾಗಿ, ಇವು ಮೊಟ್ಟೆ ಇಟ್ಟು ಮರಿಯಾಗುವುದಕ್ಕಿಂತ ಮುಂಚೆನೇ ಇವನ್ನು ನಾಶ ಮಾಡುವಂಥದ್ದು. ಅದು ಹೇಗೆ ಅಂತ ನೋಡುವುದಾದರೆ, ನಿಮಗೆ ಫೆರ್ಮೋನ್ ಫೆರೋಮೋನ್ ಟ್ರ್ಯಾಪ್ಸ್ ಅಂತ ಒಂದು ಸಿಗ್ತದೆ. ಇದು ಸಾಮಾನ್ಯವಾಗಿ ನಿಮಗೆ ಕೀಟನಾಶಕ ರಸಗೊಬ್ಬರ ಎಲ್ಲಿ ದೊರೆಯುತ್ತದೋ ಆ ಅಂಗಡಿಗಳಲ್ಲಿ ಸಿಗ್ತದೆ. ನೀವು ಇಲ್ಲಿ ಏನು ನೋಡ್ತಾ ಇದ್ದೀರೋ ಇದೇ ಥರ ಇರ್ತದೆ. ಇಲ್ಲಿ ನೀವು ಈ ಚಿತ್ರಗಳಲ್ಲಿ ಗಮನಿಸ್ಬೋದು. ಇದನ್ನು ನೀವು ನಿಮ್ಮ ತರಕಾರಿ ಅಥವಾ ಹಣ್ಣಿನ ತೋಟಗಳಲ್ಲಿ ಅಳವಡಿಸಬೇಕು. ಇದನ್ನು ಹೇಗೆ ಅಳವಡಿಸಬೇಕಂತ ನಿಮಗೆ ಆ ಅಂಗಡಿಯವರೇ ಹೇಳಿಕೊಡ್ತಾರೆ. ಅದರಲ್ಲಿ ಒಂದು ನಿಮಗೆ ಬಿಸ್ಕೆಟ್ ಆಕೃತಿಯ ಒಂದು ಔಷಧ ಸಿಗ್ತದೆ. ಅದನ್ನು ಆ ಟ್ರ್ಯಾಪ್ ಒಳಗಡೆ ಹಾಕಿಟ್ಟಾಗ ಏನಾಗ್ತದೆ ಅಂದರೆ, ನಿಮ್ಮ ಆ ವಾಸನೆಗೆ ಆ ಚಿಟ್ಟೆಗಳೆನ್ನುವಂಥದ್ದು ಆಕರ್ಷಣೆಗೊಂಡು ಅದರ ಒಳಗಡೆ ಬಂದು ಟ್ರ್ಯಾಪ್ ಆಗ್ತದೆ. ಇದು ಈ ಫೆರೋಮೋನ್ ಟ್ರ್ಯಾಪ್ ಅನ್ನುವಂಥದ್ದು ವರ್ಕ್ ಆಗುವ ರೀತಿ. ನಾನು ಆಗಲೇ ಹೇಳಿದ ಹಾಗೆ ಆ ಚಿಟ್ಟೆಗಳು ಏನಿರ್ತವೆ, ಆ ಮಾತ್ ಅನ್ನುವಂಥದ್ದು ಅದಕ್ಕೆ ಆಕರ್ಷಣೆಗೊಂಡು ಇದರಲ್ಲಿ ಬಂದು ಬಂದಿ ಅಥವಾ ಟ್ರ್ಯಾಪ್ ಆಗ್ತದೆ. ಹೀಗೆ ಮಾಡುವುದರಿಂದ ಈ ಚಿಟ್ಟೆಗಳು ಮುಂದಿನ ದಿನಗಳಲ್ಲಿ ಮೊಟ್ಟೆ ಇಟ್ಟು ಕಾಯಿ ಕೊರೆಯುವ ಹುಳದ ಉತ್ಪತ್ತಿ ಮಾಡುವುದನ್ನು ನಿಲ್ಲಿಸ್ಬೋದು. ಸೊ ಮೊಟ್ಟೆನೇ ಇಡದಿದ್ದರೆ, ಆ ನಿಮ್ಮ ಚಿಟ್ಟೆಗಳು ಮೊಟ್ಟೆನೇ ಇಡದಿದ್ದರೆ ಆ ಕಾಯಿ ಕೊರೆಯುವ ಹುಳ ಆಗುವ ಸಾಧ್ಯತೆಯೇ ಇರುವುದಿಲ್ಲ. ಸೊ ಇದು ಮೊದಲನೇ ಮೊದಲನೆಯ ವಿಧಾನ. ನಾವೆಲ್ಲ ಹೇಳುವ ಹಾಗೆ prevention is better than cure ಅಂತ ಹೇಳ್ತಾರಲ್ಲ, ಅದೇ ಥರ ಇದು ಒಂಥರ ಪ್ರಿವೆನ್ಷನ್. ನಿಮ್ಮ ಕಾಯಿ ಕೊರೆಯುವ ಹುಳ ಆಗುವುದಕ್ಕಿಂತ ಮುಂಚೆನೇ ತಗೊಂಡು ತಗೊಳ್ಳುವಂಥ ಪ್ರಿವೆನ್ಷನ್ ಅಂತ ಹೇಳ್ಬೋದು. ಇನ್ನು ಎರಡನೆಯ ನಿಯಂತ್ರಿಸುವ ವಿಧಾನ ಹೇಗಿರ್ತದೆ ಅಂತ ನೋಡುವ. ಸೊ ಇದು ನೀವು ಏನಾದರೂ ನಿಮ್ಮ ತರಕಾರಿಯನ್ನು ಸಾವಯವವಾಗಿ ಬೆಳೀತಾ ಇದ್ದರೆ, ಏನು ಕೆಮಿಕಲ್ ಫರ್ಟಿಲೈಸರ್ಸ್, ಕೆಮಿಕಲ್ ಕೀಟನಾಶಕವನ್ನು ಬಳಸದೆ ನಿಮ್ಮ ತರಕಾರಿ ಅಥವಾ ಹಣ್ಣುಗಳನ್ನು ಬೆಳೀತಾ ಇದ್ದರೆ ನಿಮಗೆ neem oil ಅಥವಾ ಬೇವಿನ ಎಣ್ಣೆ ಅಂತ ಒಂದು ಸಿಗ್ತದೆ. ಅದು ಸಹ ನಿಮಗೆ ಇದು ಸಾವಯವ ವಿಧಾನ. ಅದನ್ನು ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡುವುದರಿಂದ ಈ ಚಿಟ್ಟೆಗಳು ಅದರ ವಾಸನೆಗೆ ನಿಮ್ಮ ತರಕಾರಿ ಗಿಡದ ಮೇಲೆ ಬಂದು ಕುಳಿತುಕೊಳ್ಳುವುದಿಲ್ಲ. ಇದು ಬೇವಿನ ಎಣ್ಣೆ ಸಾಮಾನ್ಯವಾಗಿ ವಾಸನೆ, ಕಹಿಯಾದ ವಾಸನೆ ಇರುವುದರಿಂದ ಈ ಚಿಟ್ಟೆಗಳೆನ್ನುವಂಥದ್ದು ನಿಮ್ಮ ಗಿಡಗಳ ಮೇಲೆ ಬಂದು ಕುಳಿತುಕೊಳ್ಳುವುದಿಲ್ಲ.
ಇನ್ನು ಇದನ್ನು ಯಾವ ಸಮಯದಲ್ಲಿ ಸ್ಪ್ರೇ ಮಾಡಬೇಕಂದ್ರೆ, ನಿಮ್ಮ ತರಕಾರಿ ಹಾಗೂ ಹಣ್ಣಿನ ಗಿಡಗಳು ಹೂ ಬಿಡಲಿಕ್ಕೆ ಏನು ಸ್ಟಾರ್ಟ್ ಮಾಡ್ತದೆ, ಈಗಾಗಲೇ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಮಾಡಿ ಕಾಯಿ ಆಗುವ ಸಂದರ್ಭದಲ್ಲಿ ಈ ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡಬೇಕಾಗ್ತದೆ. ಹಾಗೆ ಇದನ್ನು ಯಾವ ಪ್ರಮಾಣದಲ್ಲಿ ಬಳಸಬೇಕಂದ್ರೆ, ಒಂದು ಲೀಟರ್ ನೀರಿಗೆ ನಾಲ್ಕರಿಂದ ಐದು ಎಮ್ ಎಲ್, ಒಂದು ಲೀಟರ್ ನೀರಿಗೆ ನಾಲ್ಕರಿಂದ ಐದು ಎಮ್ ಎಲ್ ಆಗುವಷ್ಟು ಈ ಬೇವಿನ ಎಣ್ಣೆ ಅಥವಾ ನೀಮ್ ಆಯಿಲನ್ನು ಬಳಸಬೇಕಾಗ್ತದೆ. ಇದು ಎರಡನೆಯ ನಿಯಂತ್ರಿಸುವ ವಿಧಾನ. ಇದರಲ್ಲಿ ಸಹ ನೀವು ಚಿಟ್ಟೆಗಳನ್ನೇ ನಿಯಂತ್ರಿಸುವಂಥದ್ದು, ಈ ಚಿಟ್ಟೆಗಳು ಮರಿ ಇಡದೆ ಹಾಗೆ ನಿಯಂತ್ರಿಸುವಂಥದ್ದು. ಇನ್ನು ಕೊನೆಯ ವಿಧಾನ, ಇದು ನಿಮಗೆ ಲಾಸ್ಟ್ ಆಪ್ಷನ್ ಆಗಿರ್ತದೆ. ಅದೇನೆಂದರೆ ಕೆಮಿಕಲ್ ಪೆಸ್ಟಿಸೈಡ್ಸ್ ಅಥವಾ ರಾಸಾಯನಿಕವಾದಂಥ ಕೀಟನಾಶಕಗಳ ಬಳಕೆ. ಇದು ನಿಮಗೆ ಲಾಸ್ಟ್ ಸ್ಟೇಜಲ್ಲಿ ಬರು ಬಳಸುವಂಥದ್ದು. ನಿಮ್ಮ ಗಿಡಗಳಿಗೆ ಅಥವಾ ಕಾಯಿಗಳಿಗೆ ಈಗಾಗಲೇ ಹುಳು ತಾಗಿ ಆಗಿದೆ, ಕಾಯಿ ಕೊರೆತ ಸ್ಟಾರ್ಟ್ ಆಗಿ ಆಗಿದೆ ಅಂತ ಇರುವಾಗ ಈ ಕೀಟನಾಶಕಗಳನ್ನು ಬಳಸಬೇಕಾಗ್ತದೆ. ಇದರಿಂದ ನಿಮಗೆ ನೂರು ಪ್ರತಿಶತ ಅಥವಾ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ನಿಮಗೆ ದೊರೆಯುತ್ತದೆ ಅಂತ ನಾನು ಹೇಳುವುದಿಲ್ಲ. ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ನಿಮಗೆ ಫಲಿತಾಂಶ ಎನ್ನುವಂಥದ್ದು ದೊರೆಯಬಹುದು. ಹಾಗೆಯೇ ನೀವು ಕೀಟನಾಶಕ ಸಿಂಪಡಿಸಿದ ಮರುದಿನವೇ ನಿಮಗೆ ಫಲಿತಾಂಶ ಗೊತ್ತಾಗಲ್ಲ, ಒಂದು ನಾಲ್ಕೈದು ದಿನ ಆದರೂ ಕಾಯಬೇಕಾಗ್ತದೆ. ಇನ್ನು ಈ ಕೀಟನಾಶಕ ಸ್ಪ್ರೇ ಮಾಡಬೇಕಿದ್ರೆ ಮುಂಚೆ ನೀವು ನಿಮ್ಮ ತರಕಾರಿ ಅಥವಾ ಹಣ್ಣು ಈಗಾಗಲೇ ಏನು ಕಾಯಿ ಕೊರೆತದಿಂದ ಡ್ಯಾಮೇಜ್ ಆಗಿದೆ, ಅಂದರೆ ಹುಳ ಬಿದ್ದಾಗಿ ಡ್ಯಾಮೇಜ್ ಆದ ನಿಮ್ಮ ಕಾಯಿಗಳೇನಿರ್ತವೆ ಅದನ್ನು ಮೊದಲು ಕಿತ್ತು ಒಂದು ಕಡೆ ಸ್ಟೋರ್ ಮಾಡಿ ಎಸ್ದು ಬಿಡಬೇಕು, ಇಲ್ದಿದ್ರೆ ಸುಟ್ಟು ಹಾಕಿ ಬಿಡಬೇಕು. ಸ್ಪ್ರೇ ಮಾಡಲಿಕ್ಕಿದ್ರೆ ಮುಂಚೆ ನಿಮ್ಮ ಗಿಡಗಳಲ್ಲಿ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆದ ಕಾಯಿ ಇರಬಾರ್ದು. ಇನ್ನು ಯಾವ ಕೀಟನಾಶಕ ಈ ಕಾಯಿ ಕೊರೆಯುವ ಹುಳದ ವಿರುದ್ಧ ಒಳ್ಳೆಯ ಕೆಲಸ ಮಾಡ್ತದೆ ಅಂತ ನೋಡುವುದಾದರೆ, ನಾನೊಂದು ಮೂರ್ನಾಲ್ಕು ಕೀಟನಾಶಕದ ಬಗ್ಗೆ ನಿಮಗೆ ಹೇಳ್ತೇನೆ. ಇದಕ್ಕಿಂತ ಜಾಸ್ತಿನೇ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ನೀವು ಅದನ್ನು ಅದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ. ನಾನು ಇಲ್ಲಿ ಹೇಳಲಿಕ್ಕೆ ಹೊರಟಿರುವಂಥದ್ದು ಅದ್ಭುತವಾಗಿ ಕೆಲಸ ಮಾಡುವ ಕೀಟನಾಶಕಗಳ ಬಗ್ಗೆ. ಸೊ ಮೊದಲನೇದಾಗಿ ಕೊರೋಜನ್ ಅಂತ ಒಂದು ಔಷಧ ಸಿಗ್ತದೆ, ಇಲ್ಲಿ ಏನು ನೋಡ್ಬೋದು, ಇದೇ ಔಷಧ. ಇದು ಒಂಥರ ನಿಮ್ಮ ಈ ತ ಕಾಯಿ ಕೊರೆಯುವ ಕೀಟದ ವಿರುದ್ಧ ಅದ್ಭುತವಾಗಿ ಕೆಲಸ ಮಾಡುವಂಥ ಒಂದು ಔಷಧ. ಇದರ ಜೊತೆ ಸೊಲೊಮಾನ್, ಸೆಮೋಡಿಸ್ ಹಾಗೆ ಇನ್ನೂ ಹಲವು ಇದೆ. ಇದನ್ನು ನೀವು ಕಾಯಿ ಕೊರೆತ ಆಗುವುದಕ್ಕಿಂತ ಮುಂಚೆ ಸ್ಪ್ರೇ ಮಾಡ್ಬೋದು. ಯಾಕಂದರೆ ಆ ಚಿಟ್ಟೆಗಳು ಮೊಟ್ಟೆ ಆಲ್ರೆಡಿ ಇಟ್ಟಿದ್ರೆ ಅದನ್ನು ನೀವು ನಾಶ ಮಾಡುವಲ್ಲಿ ಸಹ ನಿಮಗೆ ಸಹಾಯ ಮಾಡ್ತದೆ. ಹಾಗೆ ಕಾಯಿ ಕೊರೆತ ಆದಮೇಲೆ ಸಹ ಈ ಕೀಟನಾಶಕಗಳನ್ನು ಉಪಯೋಗಿಸ್ಬೋದು. ಹಾಗೆ ಇದನ್ನು ಸಿಂಪಡಣೆ ಮಾಡಲಿಕ್ಕೆ ಇದ್ದರೆ ಮುಂಚೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕಂತ ನೀವು ಏನು ಕೀಟನಾಶಕ ನಿಮಗೆ ಎಲ್ಲಿ ದೊರೆಯುತ್ತದೆ ಅವರ ಹತ್ರ ಕೇಳಿ ತಿಳ್ಕೊಳ್ಳಿ.
ಇನ್ನೊಂದು ಸಲಹೆ ಏನಂದರೆ, ಒಂದು ಸಿಂಪಡಣೆ ಆದ ಮೇಲೆ ಕನಿಷ್ಠ ಏಳರಿಂದ ಎಂಟು ದಿನ ಬಿಟ್ಟು ಇನ್ನೊಂದು ಸಿಂಪಡಣೆ ಮಾಡಿ. ಇವತ್ತು ಸ್ಪ್ರೇ ಮಾಡಿದರೆ ಇನ್ನೊಂದು ವಾರ ಬಿಟ್ಟು ಇನ್ನೊಂದು ಸ್ಪ್ರೇ ಮಾಡಿ. ಹಾಗೆಯೇ ಈ ವಾರದಲ್ಲಿ ಬಳಸಿದ ಕೀಟನಾಶಕವನ್ನು ಇನ್ನೊಂದು ವಾರ ಬಳಸಲಿಕ್ಕೆ ಹೋಗಬೇಡಿ. ನೀವು ಈ ವಾರ ಫಾರ್ ಎಕ್ಸಾಂಪಲ್ ಕೊರೋಜನ್ ಬಳಸಿದರೆ ನೆಕ್ಸ್ಟ್ ವಾರ ಸೊಲೊಮನ್ ಬಳಸಿ, ಅಥವಾ ನೆಕ್ಸ್ಟ್ ವಾರ ಸೊಲೊಮನ್ ಬಳಸಿದರೆ ಅದರ ನೆಕ್ಸ್ಟ್ ವಾರ ಸೆಮೋಡಿಸ್ ಬಳಸಿ. ಈ ಥರ ರೊಟೇಷ್ನಲ್ ಆಗಿ ಆ ಸ್ಪ್ರೇಯನ್ನು ಮಾಡುವ ವಿಧಾನವನ್ನು ಬೆಳೆಸ್ಕೊಳ್ಳಿ. ಇದಿಷ್ಟು ಕಾಯಿ ಕೊರೆಯುವ ಹುಳದ ಜೀವನ ಚಕ್ರ, ಅದನ್ನು ನಿಯಂತ್ರಿಸುವ ವಿಧಾನಗಳ ಬಗ್ಗೆ ಒಂದು ಸಣ್ಣ ವಿಡಿಯೋ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ರೈತ ಮಿತ್ರರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಇನ್ನಷ್ಟು ರೈತರ ಈ ರೀತಿಯ ಕಷ್ಟಗಳ ವಿರುದ್ಧ ಹೋರಾಡುವಂಥ ವಿಡಿಯೋಗಳೊಂದಿಗೆ ಬರ್ತೇನೆ. ಧನ್ಯವಾದಗಳು.